ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಗ ಪಿತೃಪಕ್ಷ ಇರುವುದರಿಂದ ಹರಿಕಥಾಮೃತ ಸಾರದಲ್ಲಿರುವ ಪಿತೃಗಣ ಸಂಧಿ ಅಥವಾ ಜೀವನ ಪ್ರಕ್ರಿಯಾ ಸಂಧಿಯನ್ನು ಇವತ್ತಿಂದ ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆ. ಕೃತಿರಮಣ ಪ್ರದ್ಯುಮ್ನ ವಸುದೇವತೆಗಳ ಅಹಂಕಾರ ತ್ರಯದೊಳು ಚತುರವಿಂಶತಿ ರೂಪದಿಂದಲಿ ಭೋಜ್ಯ ನೆನೆಸುವನು. ಹುತವಹಾಕ್ಷಾಂತರ್ಗತ ಜಯಾಪತಿಯು ತಾನೇ ಮೂರಧಿಕ ತ್ರಿಂಶತಿ ಸುರೂಪದಿ ಭೋಕ್ತೃ ಎನಿಸುವ ಭೋಕ್ತೃದೊಳಗಿದ್ದು. ಪರಮಾತ್ಮ ಜೀವಾಂತರ್ಗತನಾಗಿ ಜೀವ ನಿಯಾಮಕನಾಗಿ ಸಕಲ ಜೀವರಿಗೆ ಋಣಾನುಬಂಧಾನುಸರ್ವ ಅದಕ್ಕನುಸಾರವಾಗಿ ಜನ್ಮ ಜನ್ಮಗಳಲ್ಲಿ ಇವರೇ ತಂದೆ ತಾಯಿ ಆಗಬೇಕು, ಇವರೇ ಬಂಧು ಬಳಗಗಳಾಗಬೇಕು ಇತ್ಯಾದಿ ಎಲ್ಲವನ್ನು ಮಾಡುವವನು ಅವನೇ. ಜೀವನಿಯಾಮಕನಾಗಿರುವಂಥ ಅನಿರುದ್ಧನೇ ಅನ್ನರೂಪನಾಗಿ ಪಿತೃಗಳಿಗೆ ತೃಪ್ತಿಪಡಿಸ್ತಾನೆ. ಸದಾ ಜೀವ ಜೀವರಿಗೆ ಭೇದ, ಎಲ್ಲ ಜೀವರು ಪರಮಾತ್ಮನ ಅಧೀನರು. ಇದೆಲ್ಲ ತಿಳಿಸುವುದಕ್ಕೋಸ್ಕರ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ಪಿತೃಗಣ ಸಂಧಿ ಅಂತ ಬರೆದಿದ್ದಾರೆ. ಅದಕ್ಕೆ ಜೀವನ ಪ್ರಕ್ರಿಯಾ ಸಂಧಿ ಅಂತ ಕರೀತಾರೆ. ಕೃತಿರಮಣ, ಕೃತಿದೇವಿಗೆ ಪತಿಯಾಗಿರುವಂತಹ ಪ್ರದ್ಯುಮ್ನ ದೇವನು ವಸುದೇವತೆಗಳ ಅಹಂಕಾರ ತ್ರಯದೊಳು ಪಿತೃಗಣದಲ್ಲಿ ಸೇರಿರುವಂತಹ ವಸುಗಣವೇ ವಸುಗಣ ಅಂತ ಒಂದು ಗಣ ಉಂಟು, ವಸು ಅನ್ನುವಂತಹ. ಈ ವಸುಗಳಲ್ಲಿ ಎಂಟು ಜನರು. ಇವರಲ್ಲಿ ವೈಕಾರಿಕ, ತೇಜ ತೈಜಸ, ತಾಮಸ ಭೇದದಿಂದ ಮೂರು ಪ್ರಕಾರ ಅಹಂಕಾರದಲ್ಲಿ ತ್ರಿಭೇದದಂತೆ ಚತುರ್ವಿಂಶತಿ ರೂಪದಿಂದಲೇ ಎಂಟು ಮೂರಲೆ ಇಪ್ಪತ್ನಾಲ್ಕು ರೂಪಗಳಿಂದ ಪ್ರದ್ಯುಮ್ನನು ಭೋಜ್ಯನೆನಿಸುವನು. ಭೋಜನ ಮಾಡುವಂತಹ ಪದಾರ್ಥಗಳಲ್ಲಿದ್ದು ಜೀವನಿಗೆ ಜೀವನತ್ವ ಜೀವತ್ವವನ್ನು ಜೀವನತ್ವವನ್ನು ತಂದುಕೊಡ್ತಾನೆ. ಮತ್ತು ಹುತವಹಾಕ್ಷಾಂತರ್ಗತ ಪಿತೃರುದ್ರಗಣದಲ್ಲಿ ಸೇರಿದಂತಹ ಅಗ್ನಿಯೇ ನೇತ್ರವಾಗಿ ಉಳ್ಳಂತಹ ರುದ್ರಗಣವು ಹನ್ನೊಂದು ಜನ ಇವರಲ್ಲಿ ಇದ್ದು ಅದೇ ಅಹಂಕಾರ ತ್ರಯ ಭೇದದಿಂದ ಮೂರಧಿಕ ತ್ರಿಂಶತಿ ರೂಪದಿ ಹನ್ನೊಂದು ಮೂರಲೆ ಮೂವತ್ತ್ಮೂರು ಮೂವತ್ತ್ಮೂರು ರೂಪದಿಂದ ಜಯಾಪತಿಯಾಗಿರುವಂತಹ ಅಂದರೆ ಲಕ್ಷ್ಮೀ ಸ್ವರೂಪಳಾಗಿರುವಂತಹ ಜಯಾದೇವಿಗೆ ಪತಿಯಾದಂತಹ ಶ್ರೀ ಸಂಕರ್ಷಣ ರೂಪಿಯಾದ ಪರಮಾತ್ಮನು ಅನ್ನವನ್ನು ಭೋಜನ ಮಾಡುವಂತಹ ಭೋಕ್ತೃಗಳಲ್ಲಿದ್ದು ಭೋಕ್ತೃ ಎನಿಸುವನು, ಭೋಜನ ಮಾಡುವನು ಅಂತ ಕರೆಸ್ಕೊಳ್ತಾನೆ. ಭೋಜ್ಯವಾದ ಅನ್ನದಲ್ಲಿ ಪ್ರದ್ಯುಮ್ನ ಇಪ್ಪತ್ನಾಲ್ಕು ರೂಪದಿಂದ, ಅನ್ನ ಊಟ ಮಾಡುವವರಲ್ಲಿ ತಾನೇ ಮೂವತ್ತ್ಮೂರು ರೂಪದಿಂದ ಸಂಕರ್ಷಣು ಭೋಕ್ತೃ ಅಂತ ಅನ್ಸ್ಕೊತಾ ಇದ್ದಾರೆ. ಇಷ್ಟೆಲ್ಲ ಈ ವಿಚಾರವನ್ನು ನೋಡ್ರಿ, ಬ್ರಹ್ಮಸೂತ್ರ ಇತ್ಯಾದಿಗಳಲ್ಲಿ ಬಂದಿರುವಂತಹ ವಿಚಾರವನ್ನು ನಮಗೆ ತಿಳಿಯುವಂತೆ ಜಗನ್ನಾಥದಾಸರು ಭೋಜನ ರಸ ವಿಭಾಗ ಸಂಧಿ ಅಂತ ಬರೆದು ಹೇಳ್ತಾ ಇದ್ದಾರೆ. ಜೀವನ ಪ್ರಕ್ರಿಯಾ ಅಂತ ಹೇಳಿದರು. ಜೀವಾಂತರ್ಗತ ಜೀವ ನಿಯಾಮಕ ಜೀವ ವಿಲಕ್ಷಣ ಜೀವನದ ಪರಮಾತ್ಮ ಜೀವಾಂತರ್ಗತನಾಗಿ ಜೀವರಿಗೆ ನಿಯಾಮಕನಾಗಿ ದೇಹದೊಳಗಿದ್ದರೂ ಜೀವರಿಂದ ಬೇರೆಯಾಗೇ ಇದ್ದಾನೆ, ವಿಲಕ್ಷಣನಾಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ವಸು ಇಂದ್ರಾಂತರ್ಗತನಾಗಿ ನಿಯಾಮಕನಾಗಿರುವಂತಹ ಕೃತಿಪತಿಯಾಗಿರುವಂತಹ ಪ್ರದ್ಯುಮ್ನನು ಭೋಜ್ಯ ವಸ್ತುಗಳಲ್ಲಿ ಇಪ್ಪತ್ನಾಲ್ಕು ರೂಪದಿಂದಲೂ, ರುದ್ರಾಂತರ್ಗತನಾದ ಜಯಾಪತಿ ಸಂಕರ್ಷಣನು ಊಟ ಮಾಡುವವರಲ್ಲಿ ಭೋಕ್ತೃ ವ್ಯಕ್ತಿಗಳಲ್ಲಿ ಅಂದರೆ ಊಟ ಮಾಡುವವರಲ್ಲಿ ಮೂವತ್ತ್ಮೂರು ರೂಪದಿಂದ ಇದ್ದಾನೆ ಅಂತ ಹೇಳ್ತಾ ಇಲ್ಲ. ಇಷ್ಟು ರೂಪದಿಂದ ಪರಮಾತ್ಮ ಇದ್ದು ಜೀವರಿಗೆ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ.
ಆರಧಿಕ ಮೂವತ್ತು ರೂಪದಿ ವಾರಿಜಾಪ್ತನೊಳಿರುತಿ ಹನುಮಾಯಾರಮಣ ಶ್ರೀ ವಾಸುದೇವನು ಕಾಲನಾಮದಲೇ. ಮೂರು ವಿಧ ಪಿತೃಗಳು ವಸು ತ್ರಿಪುರಾರಿ ಆದಿತ್ಯಗನಿರುದ್ಧ ತೋರಿಕೊಳ್ಳದೆ ಕರ್ತೃಕರ್ಮ ಕ್ರಿಯೆ ಎನಿಸಿಕೊಂಬ. ಆರಧಿಕ ಮೂವತ್ತು ರೂಪಗಳಿಂದ ಅಂದರೆ ಮೂವತ್ತು ಆರು ಹೆಚ್ಚಾಗಿರುವುದು ಅಂದರೆ ಅದಕ್ಕೆ ಮೂವತ್ತು ಸೇರಿಸಿದರೆ ಮೂವತ್ತಕ್ಕೆ ಆರು ಸೇರಿಸಿದರೆ ಮೂವತ್ತಾರು ರೂಪಗಳಿಂದ ವಾರಿಜಾಪ್ತ, ವಾರಿಜ ಅಂದರೆ ಕಮಲ, ಕಮಲಗಳಿಗೆ ಬಂಧುವಾಗಿರುವಂತಹ ಸೂರ್ಯರು ಆದಿತ್ಯರು, ಆದಿತ್ಯ ಕಮಲಕ್ಕೆ ಬಂಧುವಾಗಿದ್ದಾನೆ. ಸೂರ್ಯ ಉದಯ ಉದಯಾದಾಕ್ಷಣ ಕಮಲ ಅರಳ್ಕೊಳ್ಳುತ್ತೆ. ಈ ಆದಿತ್ಯರು ಹನ್ನೆರಡು ಜನ. ಅದನ್ನು ವೈಕಾರಿಕ ತೈಜಸ ತಾಮಸ ಭೇದದಿಂದ ಮಾಡಿದಾಗ ಮೂವತ್ತಾರು ರೂಪದಿಂದ ಮಾಯಾರಮಣ ಮಾಯಾಪತಿಯಾಗಿರುವಂತಹ ವಾಸುದೇವನು ಸಮಸ್ತ ಜಗತ್ತಿನಲ್ಲಿ ವಾಸವಾಗಿ ವ್ಯಾಪ್ತನಾಗಿದ್ದಾನೆಯೋ ಅವನೇ ಕಾಲನಾಮಕನಾಗಿದ್ದಾನೆ, ಅವನೇ ವಾಸುದೇವನಾಮಕ ಪರಮಾತ್ಮ. ಮಾಯಾಪತಿಯಾಗಿರುವಂತಹ ವಾಸುದೇವನು ಮೂರು ವಿಧ ಪಿತೃಗಳು, ತಂದೆ, ಅಜ್ಜ, ಮುತ್ತಜ್ಜ, ಈ ರೀತಿಯಾಗಿ ಮೂರು ಬಗೆಯ ಪಿತೃಗಳಲ್ಲಿ ವಸು ಅಂತರ್ಗತ ಪ್ರದ್ಯುಮ್ನ, ವಸು ಅಂತರ್ಗತನಾಗಿರುವಂತಹ ಪ್ರದ್ಯುಮ್ನ ತ್ರಿಪುರಾರಿ, ಮೂರು ಊರನ್ನು ಸುಟ್ಟಂತಹ ತ್ರಿಪುರ ನಾಮಕ ದೈತ್ಯನಿಗೆ ಶತ್ರು ಎನಿಸಿದಂತಹ ರುದ್ರನಲ್ಲಿ ರುದ್ರಾಂತರ್ಗತ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಸಂಕರ್ಷಣ ರೂಪಿಯಾಗಿರುವಂತಹ ಪರಮಾತ್ಮನು ಆದಿತ್ಯಗ ಅಂದರೆ ಸೂರ್ಯಾಂತರ್ಯಾಮಿಯಾಗಿರುವಂತಹ ವಾಸುದೇವನು ಇರುವನಲ್ಲದೆ ಅನಿರುದ್ಧ ನಾಮಕ ಪರಮಾತ್ಮನು ತೋರಿಕೊಳ್ಳದೆ, ಇದ್ಯಾವುದು ಸಾಮಾನ್ಯ ಜನರಿಗೆ, ಮಂದ ಜನರಿಗೆ ಇದೇನು ಗೊತ್ತಾಗ್ತಾ ಇಲ್ಲ. ಸಕಲ ಕರ್ಮಗಳಲ್ಲಿ, ಕ್ರಿಯೆಗಳಲ್ಲಿ, ಕರ್ತೃಗಳಲ್ಲಿ ನಿಂತು ಮಾಡಿಸುವವನು ಆ ಪರಮಾತ್ಮನೇ. ಇದು ತಿಳಿಸದಲೇ ಯಾರಿಗೂ ಗೊತ್ತಾಗದೇ ಇರುವಂತೆ ಕರ್ತೃ ಕರ್ತೃ ಅಂದರೆ ಪಿತೃಶ್ರಾದ್ದಾದಿಗಳನ್ನು ಮಾಡುವಂಥವರಲ್ಲಿ, ಕರ್ಮ ಶ್ರಾದ್ದ ಕರ್ಮದಲ್ಲಿ, ಕ್ರಿಯಾ ಅಂದರೆ ಸಂಕಲ್ಪದಲ್ಲಿ, ಅಂದರೆ ಅರ್ಚಿ ಪಾತ್ರೆ ಇಡುವಿಕೆ, ಬ್ರಾಹ್ಮಣರ ಆಹ್ವಾನ, ಅವರ ಪಾದ ಪ್ರಕ್ಷಾಳನ, ಭೋಜನಾದಿ ಕ್ರಿಯೆಗಳಲ್ಲಿ ಅನಿರುದ್ಧ ನಾಮಕ ಪರಮಾತ್ಮ ಇದ್ದಾನೆ. ಕರ್ತೃ, ಕರ್ಮ, ಕ್ರಿಯಾ ಈ ಮೂರು ರೂಪದಿಂದ ಕರೆಸಿಕೊಳ್ಳುತ್ತಾ ತನ್ನಿಯಾಮಕನಾಗಿ ಇದ್ದಾನೆ ಪರಮಾತ್ಮ ಅನ್ನುವುದನ್ನು ತಿಳ್ಕೊ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಆರಧಿಕ ಮೂವತ್ತು ರೂಪದಿ ವಾರಿಜಾಪ್ತನೊಳಿರುತಿಹನು ಮಾಯಾರಮಣ ಶ್ರೀ ವಾಸುದೇವನು ಕಾಲನಾಮದಲೇ. ಮೂರು ವಿಧ ಪಿತೃಗಳು ವಸು ತ್ರಿಪುರಾರಿ ಆದಿತ್ಯಗನಿರುದ್ಧನು ತೋರಿಕೊಳ್ಳದೆ ಕರ್ತೃಕರ್ಮ ಕ್ರಿಯೆಯೆನಿಸಿಕೊಂಬ. ಆರಧಿಕ ಮೂವತ್ತು ರೂಪದಿಂದ, ಮೂವತ್ತು ಪ್ಲಸ್ ಆರು ರೂಪಗಳಿಂದ ವಾರಿಜಾಪ್ತ ಕಮಲಕ್ಕೆ ಬಂಧುವಾಗಿರುವಂತಹ ಸೂರ್ಯನಲ್ಲಿ ಆದಿತ್ಯನಲ್ಲಿ, ಈ ಆದಿತ್ಯರು ಹನ್ನೆರಡು ಜನ, ವೈಕಾರಿಕ ತೈಜಸ ತಾಮಸ ಭೇದದಿಂದ ಮೂವತ್ತಾರು ರೂಪದಿಂದ ಅಂತ ಹೇಳಿದ್ದಾರೆ. ಮಾಯಾರಮಣ ಮಾಯಾಪತಿಯಾಗಿರುವಂತಹ ವಾಸುದೇವನು, ಅವನಿಗೆ ವಾಸುದೇವ ಅಂತ ಯಾಕೆ ಕರೀತಾರೆ ಅಂದರೆ ಸಮಸ್ತ ಜಗತ್ತಿನಲ್ಲಿ ವಾಸವಾಗಿ ವ್ಯಾಪ್ತನಾಗಿದ್ದಾನೆ, ಕಾಲನಾಮಕನಾಗಿ ಇರುವುದರಿಂದ ವಾಸುದೇವ ನಾಮದಿಂದ ಇದ್ದಾನೆ. ಮೂರು ವಿಧ ಪಿತೃಗಳಲ್ಲಿ, ಮೂರು ವಿಧ ಪಿತೃಗಳು ಯಾರು ಅಂದರೆ ತಂದೆ, ಅಜ್ಜ ಮತ್ತು ಮುತ್ತಜ್ಜ. ಈ ಮೂರು ಬಗೆಯ ಪಿತೃಗಳಲ್ಲಿ ತಂದೆಯಲ್ಲಿ ವಸು ಅಂತರ್ಗತ ಪ್ರದ್ಯುಮ್ನ, ಇದ್ದಾನೆ. ತ್ರಿಪುರಾರಿ ಅಂದರೆ ಮೂರು ಊರುಗಳನ್ನು ಸುಟ್ಟಂತಹ ರುದ್ರನಲ್ಲಿ ಸಂಕರ್ಷಣ ರೂಪಿಯಾಗಿರುವಂತಹ ಪರಮಾತ್ಮ, ಅಜ್ಜನಲ್ಲಿ ಸೂರ್ಯಾಂತರ್ಯಾಮಿಯಾಗಿ ವಾಸುದೇವನಿದ್ದಾನೆ. ಅನಿರುದ್ಧ ನಾಮಕ ಹರಿಯು ತೋರಿಕೊಳ್ಳದೆ, ಇದ್ಯಾವುದು ಸಾಮಾನ್ಯ ಜನರಿಗೆ ಗೊತ್ತೇ ಆಗೋದಿಲ್ಲ, ಮಂದ ಜನರಿಗೆ ಗೊತ್ತಾಗೋದಿಲ್ಲ. ತಾನೇ ಸಕಲ ಕರ್ಮ ಕ್ರಿಯಾ ಕರ್ತೃಗಳು ನಿಂತು ಮಾಡಿಸುವವನು ಅವನೇ, ಇದು ಗೊತ್ತಾಗ್ತಾನೇ ಇಲ್ಲ. ಕರ್ತೃ ಅಂತಂದರೆ ಪಿತೃ ಶ್ರಾದ್ದಾದಿಗಳನ್ನು ಮಾಡುವವರಲ್ಲಿಯೂ, ಕರ್ಮ ಅಂದರೆ ಶ್ರಾದ್ದದ ಕರ್ಮದಲ್ಲಿಯೂ, ಕ್ರಿಯಾ ಅಂದರೆ ಸಂಕಲ್ಪದಲ್ಲಿಯೂ, ಸಂಕಲ್ಪ, ಅರ್ಚಿ ಪಾತ್ರೆ ಇಡುವುದು, ಬ್ರಾಹ್ಮಣರ ಆಹ್ವಾನ, ಅವರ ಪಾದ ಪ್ರಕ್ಷಾಳನ, ಭೋಜನಾದಿ ಕ್ರಿಯೆಗಳಲ್ಲಿ ಅನಿರುದ್ಧ ನಾಮಕ ಪರಮಾತ್ಮ ಇದ್ದಾನೆ. ಈ ರೀ ಈ ರೀತಿಯಾಗಿ ಪರಮಾತ್ಮ ಕರ್ತೃ ಕರ್ಮ ಕ್ರಿಯಾರೂಪದಿಂದ ಇದ್ದಾನೆ ಅಂತ ಹೇಳಿ ತನ್ನ ನಿಯಾಮಕನಾಗಿ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳ್ಕೊ ಅಂತ ಹೇಳಿ ಹೇಳ್ತಾರೆ.
ಇಪ್ಪತ್ನಾಲ್ಕು ವಸ್ವಂತರ್ಗತ ಪ್ರದ್ಯುಮ್ನ ರೂಪಗಳು ಪಿತಾನಲ್ಲಿ, ಮೂವತ್ತ್ಮೂರು ರುದ್ರಾಂತರ್ಗತ ಸಂಕರ್ಷಣ ರೂಪಗಳು ಪಿತಾಮಹನಲ್ಲಿ, ಮೂವತ್ತಾರು ಆದಿತ್ಯಾಂತರ್ಗತ ವಾಸುದೇವ ರೂಪಗಳು ಪ್ರಪಿತಾಮಹನಲ್ಲಿ. ತ್ರಿನವತಿ ಈ ಇಪ್ಪತ್ನಾಲ್ಕು ಪ್ಲಸ್ ಮೂವತ್ತ್ಮೂರು ಮೂವತ್ತಾರು ಕೂಡಿಸಿದರೆ ಮೂವತ್ತಾರು ಆಗುತ್ತೆ. ಈ ರೀತಿಯಾಗಿ ಪರಮಾತ್ಮ ಅಲ್ಲಿದ್ದಾನೆ ಅಂತ ಹೇಳ್ತಾರೆ. ಕಾಲಾಂತರ್ಗತನಾಗಿರುವಂತಹ ವಾಸುದೇವನು ಇಷ್ಟು ರೂಪದಿಂದ ತೊಂಬತ್ತಾರು ರೂಪದಿಂದ ಕಮಲಸಖನಾಗಿರುವಂತಹ ಸೂರ್ಯನಲ್ಲಿ ಸೂರ್ಯನಲ್ಲಿ ಮೂವತ್ತಾರು ರೂಪದಿಂದಿದ್ದಾನೆ, ಪಿತೃದೇವತೆಗಳಲ್ಲಿದ್ದಾನೆ. ಈ ರೀತಿಯಾಗಿ ಪರಮಾತ್ಮ ಇದ್ದು ಆ ಪರಮಾತ್ಮನ ಸ್ಮರಣೆ ಮಾಡು ಅಂತ ಹೇಳ್ತಾ ಇದ್ದಾರೆ. ವಸುಗಳನ್ನು ಪಿತೃಗಳಲ್ಲಿ, ರುದ್ರರನ್ನು ಪಿತಾಮಹರಲ್ಲಿ, ಆದಿತ್ಯರನ್ನು ಪ್ರಪ ಪಿತಾಮಹರಲ್ಲಿ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ವಸು ರುದ್ರಾದಿಗಳು ಪಿತೃಗಳು ಶ್ರಾದ್ದ ದೇವತೆಗಳು. ವಸು ರುದ್ರ ಆದಿತ್ಯರುಗಳು ಮತ್ತು ಪಿತೃಗಳು ಶ್ರಾದ್ದ ದೇವತೆಗಳು. ಅವರೇನು ಮಾಡ್ತಾರೆ ಅಂದರೆ ಶ್ರಾದ್ದದಿಂದ ತೃಪ್ತಿ ಪಡೆದು ಮನುಷ್ಯರ ಪಿತೃಗಳನ್ನು ತೃಪ್ತಿಪಡಿಸ್ತಾರೆ. ಇದನ್ನು ಸರಿಯಾಗಿ ತಿಳ್ಕೊ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸ್ವವಶ ನಾರಾಯಣನು ತಾ ಷಣ್ಣವತಿ ನಾಮ ಕರೆಸುತ್ತಲಿ ವಸು ಶಿವ ದಿವಾಕರ ಕರ್ತೃಕರ್ಮ ಕ್ರಿಯೆಗಳೊಳಗಿದ್ದು ನೆವನವಿಲ್ಲದೆ ನಿತ್ಯದಲ್ಲಿ ತನ್ನವರು ಮಾಡುವ ಸೇವೆ ಕೈಕೊಂಡುಗಳ್ ಕೈಕೊಂಡವರ ಪಿತೃಗಳಿಗೆ ಅನಂತ ಅನಂತ ಸುಖಗಳನ್ನು. ಸ್ವವಶ ಸ್ವವಶ ಅಂದರೆ ಸ್ವ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮನು ನಾರಾಯಣನು, ಸ್ವತಂತ್ರ ರೂಪಿಯಾಗಿರುವ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಸರ್ವಶ್ರೇಷ್ಠನಾಗಿರುವಂತಹ ಸರ್ವ ಸ್ವಾಮಿಯಾಗಿರುವಂತಹ ನಾರಾಯಣನು ನಿರ್ದೋಷ. ನಿರ್ದೋಷ ಅಂತಂದರೆ ಜ್ಞಾನಾನಂದಾದಿ ಪರಿಪೂರ್ಣಾದಿ ಅನಂತ ನಾಮಗಳಿಂದ ಕರೆಸುವಂತಹ ಮೂಲರೂಪಿಯಾಗಿರುವಂತಹ ಪರಮಾತ್ಮನು ತಾನೇ ಷಣ್ಣವತಿ ನಾಮದಿಂದಲೇ ತಾನೇ ಷಣ್ಣವತಿ ನಾಮದಿಂದ ಕರೆಸುತ್ತಾ ವಸುಗಳು ಎಂಟು, ತ್ರಿವದಿಂದ ಇಪ್ಪತ್ನಾಲ್ಕಾಗತ್ತೆ, ರುದ್ರರು ಹನ್ನೊಂದು, ಅದು ಮೂರರಿಂದ ಇದು ಮಾಡಿದಾಗ ಮೂವತ್ತ್ಮೂರು, ದಿವಾಕರರು ಆದಿತ್ಯರು ಹದ್ ಹನ್ನೆರಡು, ಅದು ಮೂರರಿಂದ ಮಾಡಿದ್ರೆ ಮೂವತ್ತಾರು. ಇಪ್ಪತ್ನಾಲ್ಕು ಪ್ಲಸ್ ಮೂವತ್ತ್ಮೂರು ಪ್ಲಸ್ ಮೂವತ್ತಾರು ಸೇರಿಸಿದ್ರೆ ತೊಂಬತ್ತ್ಮೂರು.
ಇಪ್ಪತ್ನಾಲ್ಕು ಪ್ರದ್ಯುಮ್ನ ರೂಪ, ಮೂವತ್ತ್ಮೂರು ಸಂಕರ್ಷಣ ರೂಪ, ಮೂವತ್ತಾರು ವಾಸುದೇವ ರೂಪ. ಮತ್ತು ಕರ್ತೃ ಕರ್ಮ ಕ್ರಿಯೆಗಳಲ್ಲಿ ಮೂರು ರೂಪ. ಅನಿರುದ್ಧನು ಒಟ್ಟಿಗೆ ಮೂವತ್ತೊಂಬತ್ತಾರು ರೂಪದಿಂದ, ಈ ಷಣ್ಣವತಿ ರೂಪಗಳಿಂದ ತೊಂಬತ್ತಾರು ರೂಪದಿಂದ ಶ್ರಾದ್ದಗಳಲ್ಲಿ ನಿಯಾಮಕನಾಗಿ, ಆಯಾ ರೂಪಗಳ ನಿಯಾಮಕನಾಗಿ ನಾರಾಯಣನು ಪರಮಾತ್ಮನು ನೆವನವಿಲ್ಲದೆ ನಿತ್ಯದಲ್ಲಿ ಕೇವಲ ತಮ್ಮ ಪಿತೃಗಳಿಗೋಸ್ಕರ ಅಲ್ಲ, ಪಿತ್ರಾಂತರ್ಗತನಾಗಿರುವಂತಹ ಪಂಚರೂಪಿ ಪರಮಾತ್ಮನು ಸಂತುಷ್ಟನಾಗಲೆಂದು ನಿರ್ವ್ಯಾಜ ಭಕ್ತಿಯಿಂದ ಆ ಪರಮಾತ್ಮನ ಪ್ರೀತಿಗೋಸ್ಕರ ನಿತ್ಯದಲ್ಲಿ ಸದಾ ಪ್ರತಿನಿತ್ಯ ಬ್ರಹ್ಮಯಜ್ಞಾದಿ ಕರ್ಮ ಪಿತೃತರ್ಪಣದಲ್ಲಿಯೂ ಸಹ ಈ ಅನುಸಂಧಾನ ಪೂರ್ವಕವಾಗಿ ಮತ್ತು ಶ್ರಾದ್ದಾದಿ ಕರ್ಮದಲ್ಲಿಯೂ ಕೇವಲ ಪರಮಾತ್ಮನ ಪ್ರೀತಿಗೋಸ್ಕರ ತನ್ನವರು ಮಾಡುವ ಸೇವೆ ಅಂದರೆ ಶ್ರಾದ್ದಾದಿ ಕರ್ಮ ಮಾಡುವರ ಅಂತರ್ಗತರಾದ ವಸು ರುದ್ರ ಆದಿತ್ಯರೇ ಶ್ರಾದ್ದ ಕ್ರಿಯಾದಲ್ಲಿದ್ದು ಪ್ರಾಣಾಂತರ್ಗತ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಇದ ಯಾರು ತಿಳ್ಕೊತಾರೆ ಅವರೇ ಹರಿಗೆ ತನ್ನವರು, ಪರಮಾತ್ಮನಿಗೆ ತನ್ನವರು ತರ್ತಾರೆ. ಈ ರೀತಿಯಾಗಿ ಅರ್ಪಿಸಿದ ಸೇವೆ ಪರಮಾತ್ಮ ತೆಗೆದುಕೊಂಡು ಅವರ ಪಿತೃಗಳಿಗೇವ ಶ್ರಾದ್ದ ಕರ್ಮವನ್ನು ಪಿತ್ರಾಂತರ್ಯಾಮಿಯಾಗಿ ಭಾರತೀಯರಮಣ ಮುಖ್ಯ ಪ್ರಾಣಾಂತರ್ಗತ ಭರವ ಭಗವಂತನಿಗೆ ನಿರ್ವ್ಯಾಜದಿಂದ ಅರ್ಪಿಸುವವರ ಮಾತಾ ಪಿತೃ ಭ್ರಾತೃ ಮುಂತಾದ ನೂರ ಒಂದು ಕುಲವಂಶದಲ್ಲಿ ಜನಿಸಿದ ಎಲ್ಲ ಪಿತೃಗಳಿಗೂ ಯಾವ ಜನ್ಮದಲ್ಲಿದ್ದರೂ ಚಿರಪಿತೃಗಳ ದ್ವಾರ ಅನಂತಾನಂತ ಸುಖಗಳನ್ನು ಪರಮಾತ್ಮ ಕೊಡ್ತಾನೆ. ಈ ರೀತಿಯಾಗಿ ನಾರಾಯಣನು ಸಕಲ ನಿಯಾಮಕನಾಗಿ ಅನಂತ ಸುಖಗಳನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಶ್ರಾದ್ದಕರ್ತಾನಲ್ಲಿಯೂ ಶ್ರಾದ್ದ ಕರ್ಮದಲ್ಲಿಯೂ ಪರಮಾತ್ಮ ತಾನೇ ಇದ್ದು ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಪಿತೃಗಳ ಪ್ರೀತ್ಯರ್ಥವಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಬೇರೆ ಏನು ಉದ್ದೇಶ ಇರಬಾರ್ದು.
ತಂತು ಪಟದಂದದಲ್ಲಿ ಲಕ್ಷ್ಮೀಕಾಂತ ಪಂಚಾತ್ಮಕ ನೆನೆಸಿ ವಸುಕಂತಹರ ರವಿ ಕರ್ತೃಗಳೊಳಗಿದ್ದನವರತ ತನ್ನ ಚಿಂತಿಸುವ ಸಂತರನು ಗುರುಮಧ್ವಾಂತರಾತ್ಮಕ ಸಂತೈಸುವನು ಸಂತತ ಅಖಿಳಾರ್ಥಗಳ ಪಾಲಿಸಿ ಇಹ ಪರಂಗಳಲ್ಲಿ. ತಂತು ಪಟದಂದದಲ್ಲಿ ಎಳೆಗಳು ವಸ್ತ್ರದಲ್ಲಿ ಹೇಗೆ ಓತಪ್ರೋತವಾಗಿ ವ್ಯಾಪಿಸಿರುತ್ತದೆಯೋ, ಅಂದರೆ ಮೊದಲು ಹತ್ತಿಯಿಂದ ಎಳೆಗಳನ್ನು ಮಾಡ್ತಾರೆ, ಆಮೇಲೆ ಅದನ್ನು ನೇಯ್ತಾರೆ, ನೇಯ್ದ ಮೇಲೆ ಆ ಎಳೆಗಳೆಲ್ಲ ಸೇರಿ ವಸ್ತ್ರವಾಗುತ್ತದೆಯೋ ಹಾಗೆ ಹೇಗೆ ವಸ್ತ್ರಕ್ಕೂ ಎಳೆಗಳಿಗೂ ಭೇದವಿಲ್ಲೆಯೋ ಇಲ್ಲದೆ ವಸ್ತ್ರ ಅಂತ ಅನಿಸಿಕೊಳ್ಳುತ್ತದೆ. ಅದರಂತೆ ಲಕ್ಷ್ಮೀಕಾಂತ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಪಂಚಾತ್ಮಕ ನೆನೆಸಿ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ಅನಿರುದ್ಧ, ನಾರಾಯಣ ಈ ಕ್ರಮವಾಗಿ ವಸು ಅಷ್ಟಜನ ವಸುದೇವತೆಗಳಲ್ಲಿ ಕಂತುಹರ ಕಾಮಹರನಾಗಿರುವಂತಹ ರುದ್ರರಲ್ಲಿ ಸಂಕರ್ಷಣ, ರವಿ ಹನ್ನೆರಡು ಜನ ಆದಿತ್ಯರಲ್ಲಿ ವಾಸುದೇವ, ಹೀಗೆ ಪರಮಾತ್ಮ ಕರ್ತೃ ಕರ್ಮ ಕ್ರಿಯಾಗಳಲ್ಲಿ ಅನಿರುದ್ಧ ರೂಪದಿಂದ ಎಲ್ಲರಲ್ಲಿ ವ್ಯಾಪಿಸಿ ನಿಯಾಮಕ ತೃಪ್ತಿಪ್ರದನಾಗಿರುವಂತಹ ನಾರಾಯಣನು ಇದ್ದಾನೆ ಅಂತ ತಿಳ್ಕೋಬೇಕು. ಅನವರತ ಪ್ರತಿನಿತ್ಯದಲ್ಲೂ ತನ್ನನ್ನು ಚಿಂತಿಸುವಂತಹ ಸಂತರನು ಧ್ಯಾನ ಮಾಡತಕ್ಕ ಕೇವಲ ತನ್ನ ಭಕ್ತರನ್ನು ಗುರುಮಧ್ವಾಂತರಾತ್ಮಕ ಪ್ರಾಣಾಂತರ್ಯಾಮಿಯಾಗಿ ಪಂಚರೂಪಿಯಾಗಿರುವಂತಹ ಪರಮಾತ್ಮನು ಸಂತೈಸುವನು, ಅಂದರೆ ರಕ್ಷಣೆ ಮಾಡ್ತಾನೆ, ಕಾಪಾಡ್ತಾನೆ. ಹೇಗೆ ಕಾಪಾಡ್ತಾನೆ ಅಂತಂದರೆ ಹೇಳ್ತಾ ಇದ್ದಾರೆ, ಇಹ ಪರಂಗಳಲ್ಲಿ, ಈ ಲೋಕದಲ್ಲಿಯೂ ಮುಕ್ತಿಯಲ್ಲಿಯೂ ಸಹ ಅಖಿಲಾರ್ಥಗಳ ಪಾಲಿಸಿ ಸಕಲ ಸಂಪದ ರೂಪವಾಗಿರುವಂತಹ ಜ್ಞಾನ, ಭಕ್ತಿ, ವೈರಾಗ್ಯವಾದ ಸ್ವಪ್ರಸಾದವನ್ನಿಟ್ಟು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಸರಿಯಾಗಿ ತಿಳ್ಕೊಂಡು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಹೇಗೆ ಎಳೆಗಳು ಆ ವಸ್ತ್ರೆಗೆ ಕಾರಣವಾಗಿದೆಯೋ ಹಾಗೆ ಪರಮಾತ್ಮನ ಐದು ರೂಪಗಳಿಗೂ ಪರಮಾತ್ಮನಿಗೂ ಅಭೇದ ಅಂತ ಹೇಳ್ತಾ ಇದ್ದಾರೆ.
ಹೇಗೆ ಪಟವು ಅಂದರೆ ಬಟ್ಟೆಯು ಅನೇಕ ತಂತು ರೂಪವಾಗಿದ್ದರೂ ಒಂದೇ ಆಗಿರುವಂತೆ ಪಂಚರೂಪನಾಗಿದ್ದರೂ ಪರಮಾತ್ಮ ಏಕಾತ್ಮನಾಗಿದ್ದಾನೆ, ಸ್ವಗತ ಭೇದ ವಿವರ್ಜಿತನಾಗಿದ್ದಾನೆ ಅಂತ ಹೇಳಿ ಈ ಪದ್ಯದಿಂದ ಹೇಳ್ತಾ ಇದ್ದಾರೆ. ನೋಡ್ರಿ, ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಈ ರೀತಿಯಾಗಿ ಓತಪ್ರೋತನಾಗಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಬಹಿರಂತರ ವ್ಯಾಪ್ತನಾಗಿ ಆ ತಂತು ಪಟದಂತೆ ಪಂಚಾತ್ಮಕ ಅನಿಸಿಕೊಳ್ಳುತ್ತಾ ಅಷ್ಟವಸುಗಳಲ್ಲಿ, ಏಕಾದಶ ರುದ್ರರಲ್ಲಿ, ದ್ವಾದಶ ಆದಿತ್ಯರಲ್ಲಿ ಆ ಪರಮಾತ್ಮನು ಪ್ರತಿದಿನದಲ್ಲಿ ಇದ್ದು ಯಾರು ಅವನನ್ನು ಜ್ಞಾನ ಭಕ್ತಿ ಪುರಸ್ಕರವಾಗಿ ಧ್ಯಾನ ಮಾಡ್ತಾರೆಯೋ ಅಂತಹ ಭಕ್ತರನ್ನು ಮಧ್ವಾಂತರಾತ್ಮಕ ಆಗಿರುವಂತಹ ಪರಮಾತ್ಮ ಸಂತೈಸು, ಅಜ್ಞಾನಾದಿಗಳು ಬರದಂತೆ ಸರ್ವದಾ ಧರ್ಮ ಅರ್ಥ ಕಾಮ ಮೋಕ್ಷಾದಿ ಅನೇಕ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿ ಪರಮಾನುಗ್ರಹದಿಂದ ಇಹ ಪರಲೋಕದಲ್ಲಿ ಆನಂದ ಸಮುದ್ರದೊಳಗೆ ಪರಮಾತ್ಮ ಪರಮಾತ್ಮ ವಾಯುದೇವರ ಅಂತರ್ಗತನಾಗಿರುವಂತಹ ಪರಮಾತ್ಮ ಅವರಿಗೆ ಸಂತೋಷವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇವತ್ತಿನಿಂದ ಇನ್ನು ಮುಂದೆ ತಿಳ್ಕೊಳ್ಳೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ನರುಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.